ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಎಂ ಪಟೇಲ್ಗೆ ಅಭೂತಪೂರ್ವ ಗೆಲುವು. ಹಾಸನ ಜಿಲ್ಲೆಯ ನೂತನ ಎಂಪಿಯಾಗಿ ಆಯ್ಕೆಯಾದ ಅವರ ಗೆಲುವಿಗೆ ತಾಲೂಕಿನೆಲ್ಲೆಡೆ ಸಂಭ್ರಮ. ಕಾರ್ಯಕರ್ತರು ಪಟಾಕಿ ಸಿಡಿಸಿ ಜಯಘೋಷಗಳನ್ನ ಕೂಗಿ ಹರ್ಷ ವ್ಯಕ್ತಪಡಿಸಿದರು. 2024-25ನೇ ಸಾಲಿನ ಶೈಕ್ಷಣಿಕ ವರ್ಷ ಆರಂಭ. ಪಟ್ಟಣದ ಪೇಟೆ ಸರ್ಕಾರಿ ಶಾಲೆಯಲ್ಲಿ ಶಾಲೆ ಪ್ರಾರಂಭೋತ್ಸವ ಮತ್ತು ದಾಖಲಾತಿ ಆಂದೋಲನ. ಮೊದಲ ದಿನದಂದು ಶಾಲೆಗೆ ಆಗಮಿಸಿದ ವಿದ್ಯಾರ್ಥಿಗಳಿಗೆ ಪೆನ್ನು, ಹೂ ನೀಡಿ ಸ್ವಾಗತ. ಜೂನ್ 13 ರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ ಅದಾಲತ್ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳ ಇತ್ಯರ್ಥಕ್ಕೆ ಕ್ರಮ. ಸಾರ್ವಜನಿಕರು ತಮ್ಮ ವ್ಯಾಜ್ಯವನ್ನ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳುವಂತೆ ಸೂಚಿಸಿದ ಪಟ್ಟಣದ ನ್ಯಾಯಾಧೀಶರುಗಳು.
ವಾರ್ತೆಗಳ ವಿವರ. ತೀವ್ರ ಕುತೂಹಲ ಮೂಡಿಸಿದ ಹಾಸನ ಲೋಕಸಭಾ ಕ್ಷೇತ್ರದ ಸದಸ್ಯನಾಗಿ ಮಾಜಿ ಮಂತ್ರಿ ಜಿ ಪುಟ್ಟಸ್ವಾಮಿಗೌಡರವರ ಮೊಮ್ಮಗ ಯುವ ರಾಜಕಾರಣಿ ಶ್ರೇಯಸ್ ಎಂ ಪಟೇಲ್ ತಮ್ಮ ಪ್ರತಿಸ್ಪರ್ಧಿ ರಾಜಕೀಯ ವೈರಿ ಪ್ರಜ್ವಲ್ ರೇವಣ್ಣನವರ ವಿರುದ್ಧ 42,000 ಮತಗಳ ಅಂತರದಿಂದ ಗೆಲುವು ಕಂಡ ಹಿನ್ನೆಲೆಯಲ್ಲಿ ಚನ್ನರಾಯಪಟ್ಟಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಕಳೆದ ಏಪ್ರಿಲ್ 26ರಂದು ನಡೆದ ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೆ ಕಾದು ಕೂತಿದ್ದ ಜನತೆಗೆ ಇಂದು ನಡೆದ ಮತ ಎಣಿಕೆಯು ಉತ್ತರವನ್ನ ನೀಡಿದ್ದು, ಅದರಲ್ಲೂ ಚುನಾವಣಾ ಸಮಯದಲ್ಲಿ ಸೃಷ್ಟಿಯಾದ ಪೆನ್ಡ್ರೈವ್ ಪ್ರಕರಣ ಸೇರಿ ಜೆಡಿಎಸ್ ಅಭ್ಯರ್ಥಿ ಸಂಸದ ಪ್ರಜ್ವಲ್ ರೇವಣ್ಣ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ನಡುವೆ ಜಿದ್ದಾಜಿದ್ದಿ ಏರ್ಪಟ್ಟು ಸೋಲು ಗೆಲುವಿನ ಲೆಕ್ಕಾಚಾರ ತಾಲೂಕಿನೆಲ್ಲೆಡೆ ಇತ್ತು. ಇದೀಗ ಫಲಿತಾಂಶ ಹೊರಬಿದ್ದಿದ್ದು, ಜೆಡಿಎಸ್ ಭದ್ರಕೋಟೆಯಾಗಿದ್ದ ಜಿಲ್ಲೆಯಲ್ಲೀಗ ಕಾಂಗ್ರೆಸ್ ಮೇಲುಗೈ ಸಾಧಿಸಿದೆ. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ತಾತ ಜಿ ಪುಟ್ಟಸ್ವಾಮಿ ಗೌಡರೇ ಗೆಲುವು ಕಂಡಿದ್ದು ಕೊನೆ. ಇದೀಗ 2 ದಶಕಗಳ ನಂತರ ಮೊಮ್ಮಗನಿಂದ ಕಾಂಗ್ರೆಸ್ ಬಾವುಟ ಹಾರಿದೆ. ಈ ಗೆಲುವಿಗೆ ಎಲ್ಲೆಡೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ ಜೋರಾಗಿ ನಡೆಯಿತು. ಜಿಲ್ಲೆಯ 7 ಕ್ಷೇತ್ರಗಳು ಮತ್ತು ನೆರೆಯ ಕಡೂರು ತಾಲೂಕು ಸೇರಿ 8 ಕ್ಷೇತ್ರಗಳನ್ನೊಳಗೊಂಡ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿರುವ 4 ಮಂದಿ ಜೆಡಿಎಸ್ ಶಾಸಕರ ಕ್ಷೇತ್ರವೇ ಶ್ರೇಯಸ್ರವರ ಗೆಲುವಿಗೆ ಕಾರಣವಾಗಿದೆ. ಹಾಸನ ಕ್ಷೇತ್ರದಲ್ಲಿ 20,000 ಮತಗಳು, ಹೊಳೆನರಸೀಪುರದಲ್ಲಿ 12,000 ಮತಗಳು, ಅರಕಲಗೂಡು ಕ್ಷೇತ್ರದಲ್ಲಿ 14,000, ಶ್ರವಣಬೆಳಗೊಳ ಕ್ಷೇತ್ರದಲ್ಲಿ 21,000 ಮತಗಳು ಸೇರಿವೆ. ಇನ್ನುಳಿದಂತೆ ಕಾಂಗ್ರೆಸ್ ಶಾಸಕರನ್ನ ಹೊಂದಿರುವ ಅರಸೀಕೆರೆ ಕ್ಷೇತ್ರ ಅಲ್ಪ ಸಾವಿರ ಲೀಡ್ ಕೊಟ್ಟರೆ, ಬಿಜೆಪಿ ಶಾಸಕರನ್ನ ಹೊಂದಿರುವ ಬೇಲೂರು, ಸಕಲೇಶಪುರ ಕ್ಷೇತ್ರಗಳು ನೆರೆಯ ಕಡೂರು ಕ್ಷೇತ್ರ ಪ್ರಜ್ವಲ್ ಕೈ ಹಿಡಿದಿವೆ.
6,26,536 ಮತಗಳನ್ನು ಪ್ರಜ್ವಲ್ ಪಡೆದರೆ, ಶ್ರೇಯಸ್ ರವರು 6,70,274 ಮತಗಳನ್ನು ಪಡೆದು ಅಂತಿಮವಾಗಿ 43,000 ಮತಗಳ ಅಂತರದಿಂದ ಗೆಲುವನ್ನು ಕಂಡಿದ್ದಾರೆ. 43,000 ಮತಗಳ ಅಂತರದಿಂದ ಗೆಲುವಿನ ನಗೆ ಬೀರುವ ಮೂಲಕ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದ ಕಹಿಯನ್ನ ಮರೆಯುವಂತಾಗಿದೆ. ಗೆದ್ದ ಸಂಭ್ರಮವನ್ನ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲೆಡೆ ಹರ್ಷ ವ್ಯಕ್ತಪಡಿಸಿದ್ದು, ಪಟ್ಟಣ ಸೇರಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಇನ್ನು ಶ್ರೇಯಸ್ನ ಗೆಲುವಿಗೆ ಕಾರಣೀಕರ್ತರಾದ ಕಾರ್ಯಕರ್ತರು ಮತ್ತು ತಾಲೂಕಿನ ಮುಖಂಡರಿಗೆ ಮಾಜಿ ಶಾಸಕರಾದ ಸಿಎಸ್ ಪುಟ್ಟೇಗೌಡರವರು ಮತ್ತು ಎಂಎ ಗೋಪಾಲಸ್ವಾಮಿಯವರು ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ.
ಸರ್ಕಾರಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್, ಕಂಪ್ಯೂಟರ್ ಶಿಕ್ಷಣ, ಗುಣಮಟ್ಟದ ಬೋಧನೆ, ಬಿಸಿಯೂಟ, ಶಾಲಾ ಸಮವಸ್ತ್ರ, ಶುಲ್ಕ ವಿನಾಯಿತಿ ಸೇರಿ ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸಿದ್ದು, ಆದಾಗ್ಯೂ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸುವಲ್ಲಿ ಮೀನಮೇಷ ಎಣಿಸುತ್ತಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪಾ ಹೇಳಿದರು.
ಪಟ್ಟಣದ ಸರ್ಕಾರಿ ಪೇಟೆ ಶಾಲೆಯಲ್ಲಿ 2024-25ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಮತ್ತು ದಾಖಲಾತಿ ಆಂದೋಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, 1.5 ತಿಂಗಳ ಬೇಸಿಗೆ ರಜೆಯ ನಂತರ ಶಾಲೆ ಆರಂಭಕ್ಕೆ ಮುಂದಾಗಿದ್ದು, ಶಾಲೆ ಆರಂಭದ ದಿನದಂದು ಶಾಲೆಗೆ ತಳಿರು ತೋರಣವನ್ನು ಕಟ್ಟಿ ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಲಾಗಿದೆ. ವಿದ್ಯಾರ್ಥಿಗಳಿಗೆ ಹೂ ನೀಡಿ ಸ್ವಾಗತವನ್ನು ಕೋರಲಾಗಿದೆ. ಪುಸ್ತಕ ಸಮವಸ್ತ್ರವನ್ನು ನೀಡಲಾಗಿದೆ. ರಜೆಯಲ್ಲಿ ಮಕ್ಕಳು ಕಲಿಕೆಯಿಂದ ದೂರವಿದ್ದ ಕಾರಣ ಸೇತುಬಂಧ ಕಾರ್ಯಕ್ರಮವನ್ನು ನಡೆಸಿ ತದನಂತರ ಪಾಠ ಪ್ರವಚನಗಳನ್ನು ಆರಂಭಿಸಲಾಗುತ್ತದೆ. ನೀವುಗಳು ಸರ್ಕಾರಿ ಸೌಲಭ್ಯಗಳನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಉತ್ತಮವಾಗಿ ಓದಿ ಅಂಕ ಗಳಿಸಿ ಶಾಲೆಗೆ, ಪೋಷಕರಿಗೆ ಕೀರ್ತಿ ತರುವಲ್ಲಿ ಮುಂದಾಗಬೇಕೆಂದರು.
ಉತ್ಸವ 2024-25ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವವನ್ನು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಬರಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ 1.5 ತಿಂಗಳಿಗಿಂತ ಜಾಸ್ತಿ ನಾವು ನಿಮಗೆ ಬೇಸಿಗೆ ರಜೆಯನ್ನು ನೀಡಿದ್ವಿ ಅಲ್ವಾ? ಈಗ 29ರಿಂದ ಶಾಲೆ ಪ್ರಾರಂಭ ಆಗಿದೆ. ಇವತ್ತು ಅಧಿಕೃತವಾಗಿ 31ನೇ ತಾರೀಕು ಪ್ರಾರಂಭೋತ್ಸವವನ್ನು ಶಾಲೆಯಲ್ಲಿ ತಳಿರು ತೋರಣಗಳನ್ನು ಹಾಕೋದ್ರ ಮೂಲಕ ನಿಮಗೆಲ್ಲರಿಗೂ ಗುಲಾಬಿ ಹೂವನ್ನು ಕೊಡೋದ್ರ ಮೂಲಕ ಸ್ವಾಗತವನ್ನು ನಾವು ಕೋರಿದ್ದೀವಿ. ಹಾಗೆ ಬುಕ್ಸು ಮತ್ತು ಬಟ್ಟೆಗಳನ್ನು ಸಹ ನೀಡಿದ್ದೀವಿ ಮಕ್ಕಳೇ. ಇನ್ನು ನಿಮಗೆ ಏನಿರ್ತಕ್ಕಂಥದ್ದು ನಿಮ್ಮ ಮುಂದೆ ಅಂತ ಹೇಳಿದ್ರೆ, ಈಗ ಬ್ರಿಡ್ಜ್ ಕೋರ್ಸ್ ಮಾಡ್ತೀವಿ. ಈಗ ಸೇತು ಬಂಧ ನೀವೆಲ್ಲ ಮರ್ತ್ಕೊಂಡು ಬಂದಿದ್ದೀರಾ ಅಂತ ನಮ್ಮ ತಲೆ ಒಳಗಿದೆ. ಒಂದು 15 ದಿನಗಳ ಕಾಲ ನಿಮಗೆ ಸೇತು ಬಂಧವನ್ನು ಮಾಡೋದ್ರ ಮುಖಾಂತರ ಏನು ಕಲ್ತಿದ್ರಿ ಅದನ್ನು ಮತ್ತೆ ಜ್ಞಾಪಕಕ್ಕೆ ಬರಲಿ ಅಂತ ಮಾಡಿರತಕ್ಕಂಥ ಒಂದು ಕಾರ್ಯಕ್ರಮ. ಅದ್ರ ಮುಖಾಂತರ ಮತ್ತೆ ಪಾಠಗಳು ಪ್ರಾರಂಭ ಆಗ್ತವೆ. ಆದರೆ SLC ವಿದ್ಯಾರ್ಥಿಗಳಿಗೆ 1ನೇ ತಾರೀಕಿಂದಲೇ ಪಾಠ ಪ್ರವಚನಗಳು ಪ್ರಾರಂಭ ಆಗ್ತದೆ.
ನೀವೆಲ್ಲರೂ ಸಹ ಈ ವರ್ಷ ನೋಡಿ ಇಲ್ಲಿ ಪ್ರಗತಿ ನಿಜವಾಗ್ಲೂ ತುಂಬ ಖುಷಿಯ ವಿಚಾರ. 625ಕ್ಕೆ 625 ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿ, ಜೊತೆಗೆ PUCನಲ್ಲೂ ಉತ್ತಮವಾದಂಥ ಒಂದು ಫಲಿತಾಂಶವನ್ನು ಪಡೆದಂಥ ವಿದ್ಯಾರ್ಥಿ ನಿಮ್ಮ ಶಾಲೆಯ ವಿದ್ಯಾರ್ಥಿ ಅಂತಕ್ಕಂಥದ್ದು, ನಮ್ಮ ತಾಲೂಕಿನ ವಿದ್ಯಾರ್ಥಿ ಅನ್ನೋದು ಖುಷಿಯ ವಿಚಾರ. ಆ ರೀತಿ ನೀವು ಸಹ ಉತ್ತಮವಾದಂಥ ಫಲಿತಾಂಶವನ್ನು ತಗೊಂಡು ಬಂದು ನಿಮ್ಮ ಶಾಲೆಗೆ ಮತ್ತು ನಿಮ್ಮ ತಂದೆ ತಾಯಿಗೆ ಕೀರ್ತಿಯನ್ನು ತರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಹಾಗಾಗಿ ನಿಮಗೆ ನಮ್ಮ ಕಡೆಯಿಂದ ನೋಡಿ ಇಲ್ಲಿ ಸರ್ಕಾರ ಉಚಿತವಾಗಿ ಬಟ್ಟೆ, ಬುಕ್ಸು ಮತ್ತು ಹೆಣ್ಮಕ್ಳಿಗೆ ಫೀಸು ಸಹ ಇಲ್ಲ. ಇಷ್ಟೆಲ್ಲ ಸೌಲಭ್ಯಗಳನ್ನು ನಾವು ನೋಡಿದ್ವಿ. ಸ್ಮಾರ್ಟ್ ಕ್ಲಾಸ್ ಇದೆ.
ಶಾಲೆಯ ಮುಖ್ಯ ಶಿಕ್ಷಕಿ ನೇತ್ರಾವತಿ ಮಾತನಾಡಿ, 2024-25ನೇ ಸಾಲಿಗೆ ಶಾಲೆ ಆರಂಭವಾಗಿದ್ದು, ಮೇ 29ರಂದು ಶಾಲೆ ಆರಂಭವಾಗಿದ್ದರೂ ಇಂದು ಪ್ರಾರಂಭೋತ್ಸವವನ್ನು ನಡೆಸಲಾಗುತ್ತಿದೆ. ಶಾಲೆಗೆ ಬರುವ ಮಕ್ಕಳಿಗೆ ಪೆನ್ನು, ಗುಲಾಬಿ ಹೂ ನೀಡುವ ಮೂಲಕ ಬಿಇಒ ಮೇಡಂ ಸ್ವಾಗತಿಸಿದ್ದಾರೆ. ಇಂದು ಪಠ್ಯಪುಸ್ತಕ ಮತ್ತು ಸಮವಸ್ತ್ರವನ್ನು ನೀಡಲಾಗಿದೆ. ಓದಿಗೆ ಅನುಕೂಲವಾಗಲೆಂದು ಪ್ರತಿ ವಿಷಯವನ್ನ ಎರಡು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಮಧ್ಯಂತರ ಪರೀಕ್ಷೆಯ ನಂತರ ಇನ್ನೊಂದು ಭಾಗದ ಪುಸ್ತಕಗಳನ್ನು ವಿತರಣೆ ಮಾಡಲಾಗುತ್ತದೆ. ಪಡೆದ ಪುಸ್ತಕಗಳಿಗೆ ಪೋಷಕರಿಂದ ರ್ಯಾಪರ್ ಅನ್ನ ಹಾಕಿಸಿ ನೀಟಾಗಿ ಇಟ್ಟುಕೊಳ್ಳುವ ವ್ಯವಸ್ಥೆಯಾಗಬೇಕು. ಇನ್ನು ಶಾಲೆಗೆ ಬಾರದ ಮಕ್ಕಳನ್ನ ನಿಮ್ಮ ಸ್ನೇಹಿತರನ್ನ ಶಾಲೆಗೆ ಕರೆತರುವ ಕೆಲಸವಾಗಬೇಕು. ಇನ್ನು ನಮ್ಮ ಶಾಲೆಯಲ್ಲಿ ಓದಿ ಉತ್ತಮವಾಗಿ 625ಕ್ಕೆ 625 ಅಂಕ ಗಳಿಸಿರುವ ಪ್ರಗತಿ ಎಂಬ ವಿದ್ಯಾರ್ಥಿ ನಿಮಗೆಲ್ಲ ಪ್ರೇರಣೆಯಾಗಿರಬೇಕೆಂದರು.
ವಿದ್ಯಾರ್ಥಿಗಳೇ, 2024-25ನೇ ಸಾಲು ಪ್ರಾರಂಭ ಆಗಿದೆ. 29ರಿಂದ ಶಾಲೆ ಪ್ರಾರಂಭ ಆಗಿದೆ. ಇವತ್ತು ಪ್ರಾರಂಭೋತ್ಸವ. ನಿಮ್ಮನ್ನೆಲ್ಲ ಮಕ್ಕಳೇ ಪೆನ್ನು ಹಾಗೂ ಹೂವುಗಳನ್ನು ಕೊಡೋದ್ರ ಮೂಲಕ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂತಹ ಶ್ರೀಮತಿ ದೀಪಾ ಮೇಡಮ್ ರವರು ನಿಮ್ಮೆಲ್ಲರನ್ನ ಸ್ವಾಗತಿಸಿದ್ದಾರೆ. ಹಾಗೆ ಇವತ್ತು ಸಾಂಕೇತಿಕವಾಗಿ ನಿಮಗೆ ಪುಸ್ತಕ ಮತ್ತೆ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರವನ್ನ ಕೊಟ್ಟಿದ್ದಾರೆ ಮಕ್ಕಳೇ. ಈ ಪಠ್ಯಪುಸ್ತಕ ನನಗೆ ಆಶ್ಚರ್ಯ ಆಯಿತು, ಇಷ್ಟೇನು ಕಡಿಮೆ ಕಾಣಿಸ್ತಾ ಇತ್ತು ಮಕ್ಕಳೇ. ಪ್ರತಿಯೊಂದು ಸಬ್ಜೆಕ್ಟ್ ಅನ್ನು ಎರಡೆರಡು ಭಾಗ ಮಾಡಿದ್ದಾರೆ ಮಕ್ಕಳೇ. ನಾವೀಗ ಒಂದು ಭಾಗವನ್ನ ಈಗ ಕೊಟ್ಟಿದ್ದೀವಿ, ಇನ್ನೊಂದು ಭಾಗವನ್ನ ಮಿಡ್ ಟರ್ಮ್ ನಂತರ ಕೊಡ್ತೀವಿ ಮಕ್ಕಳೇ. ಆ ಪುಸ್ತಕಗಳನ್ನೆಲ್ಲ ನೀವು ನೀಟಾಗಿ ಮನೆಗೆ ತೆಗೆದುಕೊಂಡು ಹೋಗಿ ಅದಕ್ಕೊಂದು ರ್ಯಾಪರ್ ಹಾಕಿ ನಿಮ್ಮ ಹೆಸರನ್ನ ಬರ್ಕೊಂಡು ಮಕ್ಕಳೇ, ನಾಳೆಯಿಂದ ಏನು ನಡೆಯುತ್ತೆ ನಮ್ಮಲ್ಲಿ ಸೇತು ಬಂದ ಕಾರ್ಯಕ್ರಮ, ಅದಕ್ಕೆಲ್ಲರೂ ನೀವೆಲ್ಲರೂ ರೆಡಿ ಆಗಬೇಕು. ಹಾಗೆ ಇವತ್ತು ಯಾರ್ಯಾರು ಬಂದಿಲ್ಲ ನಿಮ್ಮ ಸ್ನೇಹಿತರು ಅವರೆಲ್ಲರನ್ನು ಕರೆ ತರಬೇಕು ಮಕ್ಕಳೇ. ಮನೇಲಿರ್ತಕ್ಕಂಥವ್ರನ್ನೆಲ್ಲ ಕರೆ ತರಬೇಕು, ಶಾಲೆನಲ್ಲಿ ಪುಸ್ತಕ ಕೊಡ್ತಿದ್ದಾರೆ ಅಂತಕ್ಕಂತಹ ಮಾಹಿತಿಯನ್ನ ಹೇಳಬೇಕು ಮಕ್ಕಳೇ. ಸೊ ನೀವು ಪ್ರಗತಿಯನ್ನ ನೋಡಿದಾಗ ನಿಮಗೆ ಅನ್ಸಿರ್ಬೋದು, ಹೌದಲ್ವಾ, ನಾನು ಆ ಸ್ಥಾನದಲ್ಲಿ ಇರಬೇಕು ಅಂತಕ್ಕಂತಹ ಒಂದು ಹಠ ಛಲ ಮಕ್ಕಳೇ ನಮ್ಮೆಲ್ರಿಗೂ ಬರಬೇಕು. ಅದು ಬಂದಾಗಲೇ ನಾವು ಏನಾದರೂ ಮಾಡಲಿಕ್ಕೆ ಸಾಧ್ಯ. ಮಾತನಾಡೋದು ಬಹಳ ಸುಲಭ ಮಕ್ಕಳೇ, ಕಾರ್ಯಗತಕ್ಕೆ ತರೋದಿದೆಯಲ್ಲ, ಕುತ್ಕೊಂಡು ಹೇಳ್ಬೋದು, ಅದ್ ಕೆಲಸ ಮಾಡ್ರಿ, ಇದ್ ಕೆಲಸ ಮಾಡ್ರಿ, ಆ ಮುಳ್ಳಿನ ಗಿಡ ತೆಗೀರಿ, ಅದ್ ತೆಗೀರಿ, ಇದ್ ತೆಗೀರಿ ಹೇಳ್ಬೋದು ಮಕ್ಕಳೇ. ಬಟ್ ಮಾಡೋದಿದೆಯಲ್ಲ ಅದು ಬಹಳ ಕಷ್ಟಕರವಾದದ್ದು. ಅದನ್ನು ಯಾವಾಗ ನಾವು ಮಾಡ್ತೀವಿ, ಆ ರೂಟಿಗಿಳಿದು ನಾವು ಮಾಡಿದಾಗ ಮಾತ್ರ ಮಕ್ಕಳೇ ನಮಗೆ ಯಶಸ್ಸು ಅನ್ನೋದು ಸಿಗ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯ 23-24ನೇ ಸಾಲಿನ ಒಂದು NMMS ಎಕ್ಸಾಮ್ನಲ್ಲಿ ಕೂಡ ನಮ್ಮ ಶಾಲೆಯ ಒಂದು ಕೀರ್ತಿಯನ್ನ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ ಮಕ್ಕಳೇ. 5 ಜನ ವಿದ್ಯಾರ್ಥಿಗಳು ಒಂದು
ಶಾಲೆಯಲ್ಲಿ ಓದಿ ಉತ್ತಮ ಅಂಕ ಗಳಿಸಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಪ್ರಗತಿಯನ್ನ ಶಾಲಾ ಶಿಕ್ಷಕರು ಸನ್ಮಾನಿಸಿದರು. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಪ್ರಗತಿಯಿಂದ ಪ್ರೇರಣಾತ್ಮಕ ನುಡಿಗಳನ್ನಾಡಿಸಲಾಯಿತು. ದಾಖಲಾತಿ ಆಂದೋಲನದ ಸಲುವಾಗಿ ಶಾಲೆಯ ಎಲ್ಲ ಶಿಕ್ಷಕರು ಮಕ್ಕಳ ಮನೆ ಮನೆಗೆ ತೆರಳಿ ಪೋಷಕರು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿ ಮಕ್ಕಳನ್ನ ಶಾಲೆಗೆ ಕಳುಹಿಸುವಂತೆ ಪ್ರೇರೇಪಿಸಲಾಯಿತು. ವೇದಿಕೆಯಲ್ಲಿ ಶಿಕ್ಷಕರಾದ ದೇವರಾಜೇಗೌಡ, ಚೇತನ, ಸಾಧಕ ವಿದ್ಯಾರ್ಥಿ ಪ್ರಗತಿ ಇದ್ದರು. ಶಿಕ್ಷಕ ಬಿಬಿ ಸತೀಶ್ ಗಣ್ಯರನ್ನ ಸ್ವಾಗತಿಸಿದರು.
ವರ್ಷದ ನಮ್ಮ ಶಾಲೆ ಮೊದಲನೇ ದಿನ. ಫಸ್ಟ್ ಏನು ಹೇಳಬೇಕು ಅಂದರೆ ತುಂಬ ಖುಷಿ ಆಗ್ತಿದೆ. ಯಾರಿಗೇ ಆಗಲಿ ಯಾವುದೇ ನ್ಯೂಸ್ ಅಥವಾ ಏನೇ ಎಲ್ಲದಕ್ಕಿಂತ ಅವ್ರ ಶಾಲೆಗೆ ಬಂದು ಅವ್ರು ಕಲ್ಸಿದ ಟೀಚರ್ಸ್ ಮುಂದೆ ಮಾತಾಡೋದು ತುಂಬ ಖುಷಿ ಆಗುತ್ತೆ. ಒಂದೇ ಒಂದು ಶಾರ್ಟ್ ಸ್ಟೋರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸರಿ ಒಂದು ಕಾಲೇಜಲ್ಲಿ ಮ್ಯಾಥ್ಸ್ ಕ್ಲಾಸ್ ನಡೀತಾ ಇತ್ತಂತೆ. ಅವಾಗ ಸರ್ ಬೋರ್ಡ್ ಮೇಲೆ ಎರಡು ಕ್ವಶನ್ಸ್ ಬರೆದಿದ್ರಂತೆ. ಅಲ್ಲಿ ಒಬ್ಬ ಹುಡುಗ ಅದನ್ನು ಹೋಮ್ವರ್ಕ್ ಅಂತ ಒಂದು ನೋಟ್ಬುಕ್ಕಿಗೆ ಕಾಪಿ ಮಾಡ್ಕೊಂಡು ಹೋಗಿ ಟ್ರೈ ಮಾಡಿದ್ನಂತೆ. ಎಷ್ಟು ಟ್ರೈ ಮಾಡಿದ್ರು ಬರಲಿಲ್ವಂತೆ. ಆದರೂ ಸರ್ ಕೊಟ್ಟಿದ್ದಾರೆ, ಇದು ನನ್ನ ಕರ್ತವ್ಯ, ಇದು ಇಲ್ಲಾಂದರೆ ಬೈತಾರೆ ಅನ್ನೋ ಭಯ ಎರಡರಿಂದನೂ ಮತ್ತೆ ಮತ್ತೆ ಟ್ರೈ ಮಾಡಿದ್ನಂತೆ. ಕೊನೆಗೆ ಬಂತಂತೆ. ಆಮೇಲೆ ಹೋಗಿ ಸರ್ ಹತ್ರ ಕಷ್ಟ ಆಯ್ತಲ್ಲ ಅದಕ್ಕೆ ಲೇಟ್ ಆಯಿತು, ಸಾರಿ ಸರ್ ಅಂತ ಹೇಳಿ ಅದನ್ನು ಅವ್ರ ಡೆಸ್ಕ್ ಮೇಲೆ ಇಟ್ಟು ಬಂದಂತೆ. ಇಷ್ಟೆಲ್ಲ ಆಯಿತು. ಮತ್ತು ಒಂದು ದಿವಸ ಭಾನುವಾರ ಬೆಳಗ್ಗೆ ಅವ್ರ ಮನೇಲಿ ಮಲಗಿದ್ನಂತೆ. ಅವಾಗ ಯಾರೋ.
ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಬಗೆಹರಿಸಲು ಜೂನ್ 13 ರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಆಯೋಜಿಸಲಾಗಿದೆ ಎಂದು 4ನೇ ಹೆಚ್ಚುವರಿ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಬಿಎನ್ ಜಗದೀಶ್ ತಿಳಿಸಿದ್ದಾರೆ.
ಪಟ್ಟಣದ ವಕೀಲರ ಭವನದಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಕುರಿತು ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರು ತಮ್ಮ ವ್ಯಾಜ್ಯ ಪೂರ್ವ ಹಾಗೂ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ರಾಷ್ಟ್ರೀಯ ಲೋಕ್ ಅದಾಲತ್ ಮೂಲಕ ತಕ್ಷಣ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಅದಾಲತ್ನಲ್ಲಿ ಸಾರ್ವಜನಿಕರು ವ್ಯಾಜ್ಯ ಪೂರ್ವ ಪ್ರಕರಣಗಳಾದ ಚೆಕ್ ಅಮಾನ್ಯದ ಪ್ರಕರಣ, ಬ್ಯಾಂಕ್ ವಸೂಲಾತಿ ಪ್ರಕರಣ, ಉದ್ಯೋಗದಲ್ಲಿ ಪುನರ್ ಸ್ಥಾಪಿಸಲ್ಪಡುವ ಪ್ರಕರಣ, ವಿದ್ಯುತ್ ಹಾಗೂ ನೀರಿನ ಶುಲ್ಕಕ್ಕೆ ಸಂಬಂಧಿಸಿದ ಪ್ರಕರಣ, ರಾಜಿಯಾಗಬಲ್ಲ ಅಪರಾಧಿಕ ಪ್ರಕರಣಗಳು, ವೈವಾಹಿಕ ಪ್ರಕರಣಗಳು ಮತ್ತು ಇತರೆ ಸಿವಿಲ್ ಪ್ರಕರಣಗಳು ಇತ್ಯಾದಿಗಳಾಗಿವೆ. ಜಿಲ್ಲಾ ಗ್ರಾಹಕರ ವೇದಿಕೆಯಲ್ಲಿನ ಪ್ರಕರಣ, ಸಾಲ ವಸೂಲಾತಿ ನ್ಯಾಯಾಧಿಕರಣದ ಪ್ರಕರಣ, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ, ಖಾಯಂ ಜನತಾ ನ್ಯಾಯಾಲಯದಲ್ಲಿನ ಪ್ರಕರಣ, ಮೋಟಾರು ವಾಹನ ಅಪಘಾತ ಪರಿಹಾರ ನ್ಯಾಯಾಧಿಕರಣದ ಪ್ರಕರಣಗಳು, ಕಾರ್ಮಿಕರ ವಿವಾದಗಳು, ಭೂಸ್ವಾಧೀನ ಪ್ರಕರಣ, ಕಂದಾಯ ಪ್ರಕರಣಗಳು ಹಾಗೂ ರಾಜಿಯಾಗಬಲ್ಲ ಸಿವಿಲ್ ಮತ್ತು ಇತರೆ ಪ್ರಕರಣಗಳನ್ನು ರಾಷ್ಟ್ರೀಯ ಲೋಕ್ ಅದಾಲತ್ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ. ನ್ಯಾಯಾಲಯದಲ್ಲಿ ದಾಖಲಾಗದೇ ಇರುವ ಪ್ರಕರಣಗಳನ್ನು ಸಹ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಲು ಅವಕಾಶವನ್ನು ಕಲ್ಪಿಸಲಾಗಿದ್ದು, ರಾಜಿ ಸಂಧಾನದ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡಲ್ಲಿ ನ್ಯಾಯಾಲಯಕ್ಕೆ ಪಾವತಿಸಲಾದ ಶುಲ್ಕವನ್ನು ಸಂಪೂರ್ಣವಾಗಿ ಮರುಪಾವತಿಸಲಾಗುವುದು.
ಸಂಧಾನಕಾರರು ಸೂಚಿಸುವ ಪರಿಹಾರ ಒಪ್ಪಿಗೆಯಾದಲ್ಲಿ ಮಾತ್ರ ರಾಜಿ ಮಾಡಿಕೊಳ್ಳಬಹುದು. ಕಡಿಮೆ ಖರ್ಚಿನಲ್ಲಿ ಶೀಘ್ರ ತೀರ್ಮಾನಕ್ಕಾಗಿ ಇದೊಂದು ವಿಶೇಷ ಅವಕಾಶವಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗಪಡಿಸಿಕೊಳ್ಳಬಹುದೆಂದರು. ಈ ಬಾರಿಯ ಲೋಕ ಅದಾಲತ್ನಲ್ಲಿ ಹೆಚ್ಚಿನ ಪ್ರಕರಣಗಳನ್ನು ಇತ್ಯರ್ಥಪಡಿಸಿ ಜನಸಾಮಾನ್ಯರಿಗೆ ಅನುಕೂಲವಾಗುವ ರೀತಿಯಲ್ಲಿ ನ್ಯಾಯದಾನ ಮಾಡುವ ಉದ್ದೇಶವಿದೆ. ಜನಸಾಮಾನ್ಯರು ಇದರ ಸದುಪಯೋಗವನ್ನು ಮಾಡಿಕೊಂಡು ಸಹಕರಿಸಬೇಕೆಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಹಿರಿಯ ನ್ಯಾಯಾಧೀಶೆ ಅರುಣ್ ಕುಮಾರಿ, ಹೆಚ್ಚುವರಿ ಹಿರಿಯ ನ್ಯಾಯಾಧೀಶರಾದ ಅರುಣ್ ಗುಡಿಗೆವನಾರ್, ನ್ಯಾಯಾಧೀಶರುಗಳಾದ ಬಿಸಿ ದೀಪು, ರಶ್ಮಿ, ಪಿ ಮಮತಾ, ಸುನೀತಾ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಡಿಎ ವಾಸು, ಕಾರ್ಯದರ್ಶಿ ಸಿಎನ್ ರಾಘವೇಂದ್ರ, ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ವಕೀಲರು ಭಾಗವಹಿಸಿದ್ದರು.
ನಾವಿವತ್ತು ನಮ್ಮ ಎಲ್ಲ ನ್ಯಾಯಾಧೀಶರು ಸಹ ನಿಮ್ಮ ವಕೀಲರ ಸಂಘಕ್ಕೆ ಬಂದು ನಿಮ್ಮನ್ನ ಕೋರ್ಕೊಳ್ಳೋ ರೀತಿ ಒಂದು ಸಭೆನ ಏರ್ಪಡಿಸಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ನಾಲ್ಕನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಜಗದೀಶ್ ಸಾಹೇಬರು ಒಂದೆರಡು ಮಾತಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ.
Will be the next Lok Adalat. ಈಗ ನಿಮಗೆಲ್ಲ ಗೊತ್ತಿರಂಗೆ ಸುಮಾರು ಗೈಡ್ಲೈನ್ಸು ಮತ್ತು ನೋಟಿಫಿಕೇಶನ್ಸ್ ಎಲ್ಲ ಬಂದಿದೆ. ನಾವು ಈ ಒಂದು ಮೀಟಿಂಗನ್ನು ಕರೀಲಿಕ್ಕೆ ಇನ್ನೂ ಒಂದು ಇಂಪಾರ್ಟೆಂಟ್ ರೀಸನ್ ಅಂದರೆ, ಲಾಸ್ಟ್ ಟೈಮು ನಮ್ಮ ಜಿಲ್ಲೆನಲ್ಲಿ ಚನ್ನರಾಯಪಟ್ಟಣ ತಾಲೂಕು ಲಾಸ್ಟ್ ಸ್ಟುಡ್ ಲಾಸ್ಟ್. ಅದು ಒಂದು ಇಂಪಾರ್ಟೆಂಟ್ ರೀಸನ್ನು ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಬಂದದ್ದು. ಇನ್ನು ಮುಂದೆ ಅದು ರಿಪೀಟ್ ಆಗಬಾರ್ದು, ಮರುಕಳಿಸ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೆ ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ಏನು ಕೇಳ್ಕೊಳ್ಳೋದಂದರೆ, ನಿಮ್ಮ ಎಲ್ಲ ಕಕ್ಷಿಗಾರರುಗಳಲ್ಲೂ ಯಾವ್ಯಾವ ಕೇಸ್ಗಳನ್ನು ಲೋಕ ಅದಾಲತ್ನಲ್ಲಿ ಕಾಂಪ್ರಮೈಸ್ ಮಾಡ್ಬೋದು, ಆ ಎಲ್ಲ ಕೇಸ್ಗಳನ್ನು, ಮ್ಯಾಕ್ಸಿಮಮ್ ಕೇಸ್ಗಳನ್ನು ತಾವು ಲೋಕ ಅದಾಲತ್ಗೆ ರೆಫರ್ ಮಾಡಲಿಕ್ಕೆ ನಮಗೆ ಕೋಪ್ರೇಷನ್ ನೀಡಬೇಕು ಅನ್ನೋದು ನಮ್ಮ ಒಂದು ರಿಕ್ವೆಸ್ಟ್. 138 ಪ್ರಕರಣಗಳು ಅಂದರೆ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟಲ್ಲಿ MEC ಪ್ರಕರಣಗಳು, ಸೂಟ್ಸು, ಪೆಂಡಿಂಗ್ ಸೂಟ್.
13 7ನೇ ತಾರೀಕು ಜುಲೈ 13ರಂದು ಲೋಕ ಅದಾಲತ್ ಇದೆ. ಸಾಹೇಬ್ರು ಈಗಾಗಲೇ ಹೇಳಿದ್ದಾರೆ ಯಾವ್ಯಾವ ಮ್ಯಾಟರ್ಸನ್ನು ರೆಫರ್ ಮಾಡ್ಬೋದು ಅಂತೇಳಿ. ಸೊ ನಿಮ್ಗೆ ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲ ಮ್ಯಾಟರ್ಸ್ NI act ಆಗಲಿ, ಬ್ಯಾಂಕ್ ರಿಕವರೀಸ್, ಮನಿ ರಿಕವರಿ ಸೂಟ್ಸ್ ಆಗಲಿ, ಇಂಥದ್ದೆಲ್ಲ ಮ್ಯಾಟರ್ಸನ್ನು ರೆಫರ್ ಮಾಡ್ಬೋದು. ಸೊ ಅದಕ್ಕೂ ಮುಂಚಿತವಾಗಿ ಒಂದು ಪ್ರೀ ಕನ್ಸಿಲೇಷನನ್ನು ನಾವು ಮಾಡ್ತೇವೆ. ಪ್ರೀ ಕನ್ಸಿಲೇಷನ್ ಅಂದರೆ ಇಬ್ಬರು ಪಾರ್ಟೀಸು ಪ್ರೆಸೆಂಟ್ ಇದ್ದರೆ whether there chances of settlement ಅಂತ ನೋಡ್ತೇವೆ. ಸೊ ಅದನ್ನು ನೋಡ್ಕೊಂಡ್ಬಿಟ್ಟು 13/7ಕ್ಕೆ ರೆಫರ್ ಮಾಡ್ತೀವಿ ಟು ಸಬ್ಮಿಟ್ ಕಾಂಪ್ರಮೈಸ್ ರಿಪೋರ್ಟ್ ಅಂತ ಹೇಳಿ. ಸೊ ಆದಷ್ಟು ಎರಡು ಪಾರ್ಟಿನೂ ಪ್ರೆಸೆಂಟ್ ಇಡಿಸ್ತಿದ್ದೀರಾ. ಸೊ ಇಬ್ಬರೂ ಇಡ್ಸಿದ್ರೆ ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಸೊ ಪ್ರೀ ಕನ್ಸಿಲೇಷನ್ನು ನಾವು ಮಾಡ್ತೇವೆ. ಸೊ ಇದಕ್ಕೆ ನೀವು ಸಹಕಾರ ನೀಡಿ.
ಸೊ 13/7ಕ್ಕೆ ಸಾಹೇಬ್ರು ಹೇಳ್ದಂಗೆ ಮೊನ್ನೆ PDJ ಸಾಹೇಬ್ರು ಹೇಳ್ತಿದ್ರು, ಹಾಸನ ಜಿಲ್ಲೆಯಲ್ಲಿ ಚನ್ನರಾಯಪಟ್ಟಣ ಇದು ಸ್ವಲ್ಪ ಲಾಸ್ಟ್ ಇದರಲ್ಲಿ ಇತ್ತು ಅಂತ ಹೇಳಿ. ಆ್ಯಕ್ಚುಲಿ ಪ್ರಪೋರ್ಷನೇಟ್ ನೋಡಿದಾಗ ಪೆಂಡಿಂಗ್ ಮ್ಯಾಟರ್ಸಲ್ಲಿ ಚೆನ್ನಾಗಿ ಬಂದಿದೆ ಅಂತ ನನ್ನ ಸಹೋದ್ಯೋಗಿ ನ್ಯಾಯಾಧೀಶರು ತಿಳಿಸಿದ್ದಾರೆ. ಸೊ ನಮ್ಮದ್ರಲ್ಲಿ ಏನಾಗುತ್ತೆ ಅಂದರೆ ಪ್ರೀ ಲಿಟಿಗೇಷನ್ ಕೇಸಸ್ ಕಡಿಮೆ, ಪೆಂಡಿಂಗ್ ಮ್ಯಾಟರ್ಸ್ನಲ್ಲಿ ಡಿಸ್ಪೋಸಲ್ ಚೆನ್ನಾಗಿ.
ಸಂಘಕ್ಕೆ ಬಂದು ಈ ದಿನ ಕೇಳ್ಕೊಳ್ತಿದ್ದಾರೆ. ನಮಗೆ ಇತ್ತೀಚೆಗೆ ನಿನ್ನೆ ಮೊನ್ನೆ ಲೆಟ್ರು ಬಂದಿರಬೇಕಾದ ರಾಜ್ಯಾದ್ಯಂತ ನಮ್ಮ ಹಾಸನ್ ಡಿಸ್ಟಿಕ್ಕು ರಾಜ್ಯದಲ್ಲೇ ಪ್ರಥಮವಾಗಿ ಲೋಕ ಅದಾಲತ್ತನ್ನು ಅಲ್ಲಿ ಹೆಚ್ಚು ಲೋಕ ಅದಾಲತ್ತಲ್ಲಿ ಹೆಚ್ಚು ರಾಜಿ ಮಾಡಿರೋಂಥದ್ದು ನಮ್ಮ ಹಾಸನ ಡಿಸ್ಟಿಕ್ಕು ರಾಜ್ಯಾದ್ಯಂತ ಅಂತ ನಮಗೆ ಲೆಟರ್ ಕಳಿಸಿದ್ದಾರೆ. ಇಲ್ಲಿ ನಮ್ಮಲ್ಲಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಲ್ಲಿ ಇಲ್ಲಿ ನಮ್ಮ ನ್ಯಾಯಾಲಯದಲ್ಲಿ ಯಾಕೆ ನಮಗೆ ಈ ರಾಜಿ ಸಂಧಾನದವು ಇದಾಗ್ತಾವೆ ಅಂತ ಹೇಳಿದ್ರೆ, ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಿನ ಈ ಏನು ಈ ಗ್ರಾಂಟೆಡ್ ಲ್ಯಾಂಡ್ಸ್ ಇರುತ್ತೆ, ಆ ಗ್ರಾಂಟೆಡ್ ಲ್ಯಾಂಡನ್ನು ರಿಜಿಸ್ಟರ್ ಮಾಡಲ್ಲ. ಏನು ಪಿ ದುರಸ್ತಾಗದೇ ಇರೋ ಅಂಥ ಲ್ಯಾಂಡನ್ನು ರಿಜಿಸ್ಟರ್ ಮಾಡಲ್ಲ. ಅವ್ರು ಏನು ಮಾಡ್ತಾರೆ, ನಮ್ಮ ಹತ್ರ ಅಗ್ರಿಮೆಂಟ್ ಮಾಡ್ಕೊಬಂದು ಒಂದು ಅನ್ರಿಜಿಸ್ಟರ್ಡ್ ಅಗ್ರಿಮೆಂಟ್ ಮಾಡ್ಕೊಬಂದು ರಿಜಿಸ್ಟರ್ ಡಿಗ್ರಿ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಪಾರ್ಟಿಗಳಿಗೆ ನಾನು.
120 ಕೇಸಲ್ಲಿ ಅಟ್ಲೀಸ್ಟ್ ಒಂದು 50% ಆರ ಬಂದರೆ ಅಟ್ಲೀಸ್ಟ್ ರಾಜಿ ಮಾಡೋದು ಬಿಡೋದು ಪಾರ್ಟಿಗಳು ಬಿಟ್ಟಿದ್ದು. ನಾವು ನೀವು ಎಷ್ಟು ಪ್ರಯತ್ನ ಮಾಡ್ಬೋದು ಅಷ್ಟು ಮಾತ್ರ ಮಾಡ್ಬೋದು ಅಷ್ಟೇ, ನಾವು ಕಂಪೇರ್ ಮಾಡೋಕ್ಕಾಗೋದಿಲ್ಲ. ಬಟ್ ಅಲ್ಲಿ ಅಡ್ವೊಕೇಟ್ ಸಂಖ್ಯೆನೇ ಪಾರ್ಟಿಸಿಪೇಷನ್ ತುಂಬ ಕಡಿಮೆ ಆದಾಗ ನಾವು ಒಬ್ಬರು ಏನು ಮಾಡೋಕ್ಕಾಗೋದಿಲ್ಲ. ಈಗ ಒಬ್ಬರ ಅಡ್ವೊಕೇಟ್ ಬಂದರೆ ಇನ್ನೊಬ್ಬರು ಅಡ್ವೊಕೇಟ್ ಬರೋದಿಲ್ಲ, ನಾನು ಒಬ್ಬರ ಅಡ್ವೊಕೇಟ್ ಜೊತೆ ಮಾತಾಡೋಕ್ಕಾಗಲ್ಲ, ಕನ್ಸಿಲೇಟ್ ಮಾಡೋಕ್ಕಾಗೋದಿಲ್ಲ. ಸೊ ಇದು ಸಮಸ್ಯೆ ಆಗ್ತಿದೆ. ಅಟ್ಲೀಸ್ಟ್ ನಂದು ರಿಕ್ವೆಸ್ಟ್ ಏನಂದ್ರೆ ಅದು ರಾಜಿ ಆಗಲಿ ಆಗದೆ ಇರಲಿ, ಅಟ್ಲೀಸ್ಟ್ ನೀವು ಪ್ರೆಸೆಂಟ್ ಇರಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಪಾರ್ಟಿಗಳು ನಾವು ಒತ್ತಾಸೆ, ನಾವೀಗ ನಾನೊಂದು ಮಾತು ಹೇಳ್ಬೋದು, ನೀವೊಂದು ಮಾತು ಹೇಳ್ಬೋದು. ಅಟ್ಲೀಸ್ಟ್ 10ರಲ್ಲಿ ಒಂದು 3 ಸೆಟ್ಲ್ ಆದರೂ ಸಾಕು. ಅದ್ರಲ್ಲಿ ನಾವು ಪಾರ್ಟಿಸಿಪೇಷನ್ ಇಲ್ಲ ಅಂದರೆ, ನೀವುಗಳು ಬರಲೇ ಇಲ್ಲ ಅಂದರೆ ನಾವು ಒಬ್ಬರು ಏನು ಮಾಡೋಕ್ಕಾಗೋದಿಲ್ಲ. ಸೊ ಆದ್ರಿಂದ ನಿಮ್ಮ ಆಕ್ಟಿವ್ ಪಾರ್ಟಿಸಿಪೇಷನ್ ತುಂಬ ಇಂಪಾರ್ಟೆಂಟ್ ಇದರಲ್ಲಿ.
ಇದೀಗ ಸಂಕ್ಷಿಪ್ತ ಸುದ್ದಿ. ಹಾಸನ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಎಂ ಪಟೇಲ್ ಗೆಲುವಿಗೆ ಮಂಗಳವಾರದಂದು ತಾಲೂಕಿನ ಹಿರಿಸಾವಿಯಲ್ಲಿನ ಶ್ರೀಕಂಠಯ್ಯ ವೃತ್ತದಲ್ಲಿ ಹೋಬಳಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಟಾಕಿಯನ್ನ ಸಿಡಿಸಿ ಸಿಹಿಯನ್ನ ಹಂಚಿ ಸಂಭ್ರಮಿಸಿದರು.
ಮಧ್ಯಾಹ್ನ 12ಕ್ಕೆ ತಮ್ಮ ಪಕ್ಷದ ಅಭ್ಯರ್ಥಿ ಶ್ರೇಯಸ್ಗೆ 25,000 ಮತಗಳ ಮುನ್ನಡೆಯಾಗುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಗುಂಪುಗೂಡಿದರು. ಪಕ್ಷದ ನಾಯಕರುಗಳಿಗೆ ಶ್ರೇಯಸ್ ಪಟೇಲ್ಗೆ ಜಯಘೋಷಗಳನ್ನು ಕೂಗಿದರು. ನಂತರ ಅಂಡರ್ ಪಾಸ್ ಬಳಿ ಗಂಟೆಗಟ್ಟಲೆ ಪಟಾಕಿಯನ್ನು ಸಿಡಿಸಿದರು. ಶ್ರೀಕಂಠಯ್ಯ ವೃತ್ತದಲ್ಲಿ ಕೇಕನ್ನು ಕತ್ತರಿಸಿ ಸಿಹಿಯನ್ನ ಹಂಚಿ ಜಯವನ್ನ ಸಂಭ್ರಮಿಸಿದರು. ಹೋಬಳಿಯ ಕಾಂಗ್ರೆಸ್ ಮುಖಂಡರಾದ ಜಿನ್ನೇನಹಳ್ಳಿ ಪಾಪಣ್ಣ, HM Raghu, Maruti Manjunath, Sridhar, Karave Mahesh, Muralidhar, Hemanth, RK Manjunath Prasad, Pragathi Vasu, Honnashettihalli Manjegowda, Bukada Rashigowda, Bharat Shetty, Kantharaju ಮತ್ತಿತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಎಂ ಪಟೇಲ್ಗೆ ಅಭೂತಪೂರ್ವ ಗೆಲುವು. ಹಾಸನ ಜಿಲ್ಲೆಯ ನೂತನ ಎಂಪಿಯಾಗಿ ಆಯ್ಕೆಯಾದ ಅವರ ಗೆಲುವಿಗೆ ತಾಲೂಕಿನೆಲ್ಲೆಡೆ ಸಂಭ್ರಮ. ಕಾರ್ಯಕರ್ತರು ಪಟಾಕಿ ಸಿಡಿಸಿ ಜಯಘೋಷಗಳನ್ನು ಕೂಗಿ ಹರ್ಷ ವ್ಯಕ್ತಪಡಿಸಿದರು. 2024-25ನೇ ಸಾಲಿನ ಶೈಕ್ಷಣಿಕ ವರ್ಷ ಆರಂಭ. ಪಟ್ಟಣದ ಪೇಟೆ ಸರ್ಕಾರಿ ಶಾಲೆಯಲ್ಲಿ ಶಾಲೆ ಪ್ರಾರಂಭೋತ್ಸವ ಮತ್ತು ದಾಖಲಾತಿ ಆಂದೋಲನ. ಮೊದಲ ದಿನದಂದು ಶಾಲೆಗೆ ಆಗಮಿಸಿದ ವಿದ್ಯಾರ್ಥಿಗಳಿಗೆ ಪೆನ್ನು, ಹೂ ನೀಡಿ ಸ್ವಾಗತ. ಜೂನ್ 13ರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ ಅದಾಲತ್ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳ ಇತ್ಯರ್ಥಕ್ಕೆ ಕ್ರಮ. ಸಾರ್ವಜನಿಕರು ತಮ್ಮ ವ್ಯಾಜ್ಯವನ್ನ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳುವಂತೆ ಸೂಚಿಸಿದ ಪಟ್ಟಣದ ನ್ಯಾಯಾಧೀಶರುಗಳು.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.